ಹೊರಗಡೆ ಹೋದರೆ ತುಂಬಾ ಬಿಸಿಲಿದೆ. ಇಷ್ಟು ಬಿಸಿಲಿಗೆ ದೇಹಕ್ಕೆ ಸ್ವಲ್ಪ ಹಿತವಾಗಿರೋ ಹಾಗೆ, ಹಾಗೆಯೇ ಲೈಟ್ ವೆಯ್ಟಾಗಿ ಏನಾದರೂ ಊಟ ಮಾಡಬೇಕು ಅಂತ ಅನಿಸುತ್ತೆ. ಅದಕ್ಕೋಸ್ಕರ ನಾನಿವತ್ತು ನಮ್ಮೂರಿನ ಸೈಡ್ ಮಾಡೋವಂಥ, ನಮ್ಮ ಹಳ್ಳಿ ಸೈಡ್ ಮಾಡೋವಂಥ ಮೊಸರು ಪಜ್ಜಿ ಅಥವಾ ಮಜ್ಜಿಗೆ ಸಾರು ಅಥವಾ ಮಜ್ಜಿಗೆ ಅಂಬ್ರ ಏನಾದರೂ ಹೇಳ್ಬೋದು, ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಮುದ್ದೆ ಜೊತೆಗೆ, ಅನ್ನೋ ಜೊತೆಗೆ ಬೆಸ್ಟ್ ಕಾಂಬಿನೇಷನ್ನು ಮಾತ್ರ. ಮುದ್ದೆ ಒಂದು ಮುದ್ದೆ ಊಟ ಮಾಡೋರು ಎರಡು ಮುದ್ದೆ ಊಟ ಮಾಡ್ತಾರೆ. ಅನ್ನನೂ ಅಷ್ಟೇ, ಅಷ್ಟು ರುಚಿಯಾಗಿರುತ್ತೆ ಅನ್ನದ ಜೊತೆ ಕೂಡ. ಇದನ್ನು ಒಂದ್ಸಲ ರೆಸಿಪಿನ ನೀವೆಲ್ಲರೂ ಟ್ರೈ ಮಾಡಲೇಬೇಕು. ಖಂಡಿತ ಈ ರೆಸಿಪಿನ ಕೊನೆವರೆಗೂ ನೋಡಿ, ಎಲ್ಲರೂ ಒಂದ್ಸಲ ಟ್ರೈ ಮಾಡೇ ಮಾಡ್ತೀರಾ. ಬನ್ನಿ ಹಾಗಿದ್ದರೆ ಈ ಮಜ್ಜಿಗೆ ಅಂಬ್ರ ಮಾಡೋ ವಿಧಾನನ ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನಾನಿಲ್ಲಿ ಫಸ್ಟಿಗೆ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಒಂದು ಚಮಚ ಆಗುವಷ್ಟು ಬೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಬೆಣ್ಣೆ ಅಥವಾ ತುಪ್ಪ ಏನಾದರೂ ಹಾಕ್ಕೊಳ್ಬೋದು. ಈ ಬೆಣ್ಣೆ ತುಪ್ಪ ಹಾಕ್ಕೊಳ್ಳೋದ್ರಿಂದ ಮಜ್ಜಿಗೆ ಸಾರಾಗಿರೋದ್ರಿಂದ ರುಚಿ ಚೆನ್ನಾಗಿ ಕೊಡುತ್ತೆ. ಸೊ ಹಾಗಾಗಿ ಒಂದು ಚಮಚ ಆಗುವಷ್ಟು ಬೆಣ್ಣೆನ ಹಾಕ್ಕೊಂಡು ಸಾಮಾನ್ಯವಾಗಿ ನಾವು ಒಗ್ಗರಣೆಗೆ ಹಾಕ್ತೀವಲ್ವ, ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾನಿಲ್ಲಿ ಸಾಂಬಾರು ಈರುಳ್ಳಿ ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದು ನಾಲ್ಕೈದು ಗೆಡ್ಡೆ ಆಗುವಷ್ಟು ಸಾಂಬಾರು ಈರುಳ್ಳಿ, ಒಂದೆರಡು ಹಸಿಮೆಣಸಿನ್ಕಾಯಿ, ಹಾಗೆಯೇ ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಸಾಂಬಾರು ಈರುಳ್ಳಿ ಸಿಕ್ಕಿಲ್ಲ ಅನ್ನೋ ಹಾಗಿದ್ರೆ ಕಾಮನ್ನಾಗಿ ನಾವು ಬಳಸುವಂಥ ಮಾಮೂಲಿ ಈರುಳ್ಳಿನೇ ಹಾಕ್ಕೊಳ್ಬೋದು. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಆದರೆ ಸಾಕು. ಈ ಥರ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಯಲ್ಲಿ. ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಕಲ್ಲರಿಗೋಸ್ಕರ ಅರಿಶಿನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಚಮಚ ಆಗುವಷ್ಟು ಸಾಂಬಾರು ಪೌಡರ್ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಯಾವುದೇ ಥರದ ಧನಿಯಾ ಪೌಡರ್ ಆಗಿರ್ಬೋದು, ಚಿಲ್ಲಿ ಪೌಡರ್ ಆಗಿರ್ಬೋದು ಬಳಸ್ತಾ ಇಲ್ಲ. ಸಾಂಬಾರು ಪೌಡರ್ ಬರುತ್ತಲ್ವ, ನಾವು ಮನೆಯಲ್ಲಿ ಬಳಸುವಂಥದ್ದು, ಮನೆಯಲ್ಲೇ ಮಾಡಿಸಿರೋ ಅಂಥ ಸಾಂಬಾರು ಪೌಡರು ಒಂದು ಚಮಚ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಸಾಂಬಾರು ಪೌಡರ್ನ ಮೊದಲು ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕು. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೊಂದು ಅರ್ಧ ಕಪ್ ಆಗುವಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರನ್ನು ಮಾತ್ರ ಜಾಸ್ತಿ ಹಾಕಬಾರ್ದು, ಮಜ್ಜಿಗೆ ಆಗಿರೋದ್ರಿಂದ ಸಾಂಬಾರು ತುಂಬ ತೆಳುವಾಗ್ಬಿಡುತ್ತೆ. ಸೊ ಹಾಗಾಗಿ ಒಂದು ಅರ್ಧ ಕಪ್ ಆಗುವಷ್ಟು ನೀರನ್ನು ಹಾಕ್ಬಿಟ್ಟು ಫಸ್ಟಿಗೆ ಚೆನ್ನಾಗಿ ಸಾಂಬಾರು ಪೌಡರೆಲ್ಲ ಬೇಯೋ ಥರ ಕುದಿಸ್ಕೊಳ್ಬೇಕು. ಚೆನ್ನಾಗಿ ಕುದಿ ಬಂದಮೇಲೆ ಇದಕ್ಕೆ ನಾವು ಒಂದು ಕಪ್ ಆಗುವಷ್ಟು ಮೊಸರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮೊಸರು ಅಂದರೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಒಂದೆರಡು ಸುತ್ತು ಹೊಡ್ಕೊಂಡಿದ್ದೀನಿ, ಮಜ್ಜಿಗೆ ಥರ ಮಾಡ್ಕೊಂಡಿದ್ದೀನಿ. ಇಲ್ಲಿ ಸಿಹಿ ಮೊಸರನ್ನ ತೊಗೊಳ್ಬೇಕು, ಹುಳಿ ಮೊಸರು ತೊಗೊಳ್ಬಾರ್ದು. ಸಿಹಿಯಾಗಿರೋ ಫ್ರೆಶ್ ಮೊಸರು ತೊಗೊಂಡ್ರೆ ರುಚಿ ಚೆನ್ನಾಗಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಈ ಥರ ಕೈ ಬಿಡ್ದಾಗೆ ತಿರುಗಿಸ್ತಾ ಇರಬೇಕು. ಮೊಸರು ಆಗಿರೋದ್ರಿಂದ ಇದು ಕೆನೆ ಮತ್ತು ನೀರೇನಿರುತ್ತೆ ಅದು ಸಪ್ ಸಪ್ರೇಟ್ ಆಗಿಬಿಡುತ್ತೆ, ಸೊ ಒಡೆಯುತ್ತೆ. ಹಾಗಾಗಿ ಕೈ ಬಿಡ್ದಾಗೆ ತಿರುಗಿಸ್ತಾ ಇರಬೇಕು ಮಜ್ಜಿಗೆ ಹಾಕಿದ ಮೇಲೆ. ನಾನಿಲ್ಲಿ ಮೂರಿಂದ ನಾಲ್ಕು ಜನಕ್ಕೆ ಆಗೋಷ್ಟನ್ನು ಮಾಡ್ತಾಯಿದ್ದೀನಿ. ನೀವು ಹೆಚ್ಚಿಗೆ ಮಾಡ್ಕೊಳ್ಳೋ ಹಾಗಿದ್ರೆ ಸಾಂಬಾರು ಪೌಡರ್ ಕ್ವಾಂಟಿಟಿ ಹಾಗೆಯೇ ಮೊಸರು ಮಜ್ಜಿಗೆ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಳ್ಬೋದು. ನೋಡಿ, ಈ ಥರ ಕೈ ಬಿಡ್ದಾಗೆ ತಿರುಗಿಸ್ತಾ ಇದ್ದರೆ ಈ ಥರ ಬರುತ್ತೆ ಸಾಂಬಾರು. ಇದ್ರ ಜೊತೆಗೆ ನೀವು ಯಾವುದೇ ಥರದ ಪಲ್ಯ ಅಥವಾ ಸೌತೆಕಾಯಿ ಜೊತೆಗೆ ಅಥವಾ ಹಪ್ಪಳ ಜೊತೆಗೆ ಸರ್ವ್ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಈ ಬಿಸಿಲಿಗೆ ಲೈಟ್ ವೆಯ್ಟಾಗಿ ತುಂಬ ಟೇಸ್ಟಿಯಾಗಿ ಮುದ್ದೆ ಜೊತೆಗೆ ಅನ್ನದ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಆಗಿ ಬರುತ್ತೆ ಮಾತ್ರ. ಮತ್ತು ಬೇಗ ಕೂಡ ಒಂದು ಎರಡು ನಿಮಿಷದಲ್ಲಿ ಮಾಡ್ಕೊಳ್ಬೋದು. ಕೊನೆಯಲ್ಲಿ ಸ್ವಲ್ಪ ಈ ಥರ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಸರ್ವ್ ಮಾಡ್ಕೊಳ್ಳಿ.
ಹಾಗೆಯೇ ತಪ್ಪದೇ ರೆಸಿಪಿನ ಎಲ್ಲರೂ ಒಂದ್ಸಲ ಟ್ರೈ ಮಾಡಿ. ನಾನು ಹಾಕೋ ರೆಸಿಪೀಸ್ ನಿಮಗೆ ಇಷ್ಟ ಆಗ್ತಾಯಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಮುಂದಿನ ರೆಸಿಪೀಸ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್. Thank you.